ಕಲಬುರಗಿ : ಜಿಲ್ಲೆಯಲ್ಲಿ ಸಚಿವ ಸಂಪುಟ ಸಭೆ ಹಮ್ಮಿಕೊಂಡಿದ್ದು ಬಹಳಷ್ಟು ಖುಷಿಯಾಗಿದೆ ಎಂದು ಬಸವರಾಜ್ ದೇಶಮುಖ್ ಹಾಗೂ ಮುಖಂಡರು ಮತ್ತು ಹೋರಾಟಗಾರರಾದ ಲಕ್ಷ್ಮಣ ದಸ್ತಿ ಅವರು ತಿಳಿಸಿದ್ದಾರೆ.
ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಲಬುರಗಿ ಸಚಿವ ಸಂಪುಟ ಸಭೆಯಲ್ಲಿ ನಡೆಸಬೇಕಾಗಿದ್ದ ಚರ್ಚೆಗಳು ಬಗ್ಗೆ ಮಾಹಿತಿ ನೀಡಿದರು.
ಮೊದಲು ಸ್ವಾಗತವನ್ನು ಮಾಡ್ತೇವೆ. ನಮ್ಮದು ಆರ್ಟಿಕಲ್ 371J ಏನು ಅನುಷ್ಠಾನ ಬಂದು 10 ವರ್ಷ ಆಯಿತು. 10 ವರ್ಷಕ್ಕೋಸ್ಕರ ಇನ್ನೂ ಅದು ಪರಿಪೂರ್ಣ ಆಗಿಲ್ಲ. ಅದು ಪರಿಪೂರ್ಣ ಆಗಲಾರ್ದಕ್ಕೆ ನಾವು ಮತ್ತೊಮ್ಮೆ ಅವ್ರ ಕ್ಯಾಬಿನೆಟ್ಗೆ ನಾವು ಈ ಸಲ ನಮ್ಮ ಅಧ್ಯಕ್ಷರ ಇದರಿಂದ ಎಲ್ಲರೂ ಕೂಡಿ ಇನ್ನೂ ಹೆಚ್ಚಿನ ಹೆಚ್ಚಿನ ಪರಿಪೂರ್ಣ ಆಗಬೇಕಂತೇಳಿ ನಾವು ಅವ್ರಿಗೆ ಒತ್ತಡವನ್ನು ಹಾಕ್ತೇವೆ. ಮತ್ತು ನಾವು ಮೊದಲಿಗೆ ಪ್ರಿಯಾಂಕ ಖರ್ಗೆ ಅವರಿಗೂ ಕೂಡ ನಾವು ಧನ್ಯವಾದ ಹೇಳ್ತೇವೆ. ಯಾಕಂದರೆ ಅವರ ಉಸ್ತುವಾರಿಯಲ್ಲಿ ನಮ್ಮ ಗುಲ್ಬರ್ಗದಲ್ಲಿ ಕಲ್ಯಾಣ ಕರ್ನಾಟಕದ ಕ್ಯಾಬಿನೆಟನ್ನು ಇಟ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಮತ್ತೊಮ್ಮೆ ನಾವು ಕರ್ನಾಟಕ ಸರ್ಕಾರಕ್ಕೆ ಸ್ವಾಗತವನ್ನು ಮಾಡಿ ಸವಿಸ್ತಾರವಾಗಿ ನಮ್ಮ ಲಕ್ಷ್ಮಣ್ ದಸ್ತಿಯವರು ಅದರ ಬಗ್ಗೆ ಪ್ರಕಟಣೆ ಮಾಡ್ತಾರೆ.
ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿಯ ಗೌರವಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಬಸವರಾಜ್ ದೇಶಮುಖ್ ಸರ್ ಇದ್ದಾರೆ ಮತ್ತು ಪ್ರಮುಖ ಮುಖಂಡರಾದಂಥ ಪ್ರೊಫೆಸರ್ RK ಹುಡುಗಿಯವರು, ಪ್ರೊಫೆಸರ್ ಬಸವರಾಜ್ ಕುಮ್ಮನೂರವರು, ಡಾಕ್ಟರ್ ಮಾಜಿದ್ ದಾಗಿಯವರು, ಶ್ರೀ ಮನೀಶ್ ಜಾಜು ಅವರು, ಡಾಕ್ಟರ್ ಗಾಂಧೀಜಿ ಮೊಳಕೇರಿಯವರು, ಅಶೋಕ್ ಗುರೂಜಿಯವರು. ನಾವು ಸುಮಾರು ನಮ್ಮ ಇತಿಹಾಸ ಅವಲೋಕನ ಮಾಡಿದಾಗ 1982ರಲ್ಲಿ ಗುಂಡೂರಾವ್ ಅವರು ನಮ್ಮಲ್ಲಿ ಫಸ್ಟ್ ಕ್ಯಾಬಿನೆಟ್ ಮೀಟಿಂಗ್ ಇಟ್ಟಿದ್ರು. Because of Mallikarjuna Kharge, Dharam Singh ಅವರ ಇಚ್ಛಾಶಕ್ತಿಯಿಂದ ಅದು ಫಸ್ಟ್ ಕ್ಯಾಬಿನೆಟ್ ಆಯಿತು. ನಂತರ ಯಡಿಯೂರಪ್ಪನವರು, ಆ ನಂತರ ಏನದಲ್ಲ ಜಗದೀಶ್ ಶೆಟ್ಟರು, ಆಮೇಲೆ ಸಿದ್ದರಾಮಯ್ಯನವರು ಬರ್ತಾ ಮುಂದುವರ್ಸ್ಕೊಂಡು ಹೋದರು. ಈಗ 10 ವರ್ಷ ಆಯಿತು ಕ್ಯಾಬಿನೆಟ್ ಆಗಿದ್ದಿಲ್ಲ. ಕಳೆದ ವರ್ಷ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರಿಗೆ ಹೇಳಿದಾಗ ಸೂಕ್ತ ಸಂದರ್ಭದಲ್ಲಿ ನಿರ್ಣಯ ತಗೋತೀನಿ, ಮಾಡ್ತೀವಿ ಅಂತ ಭರವಸೆ ಕೊಟ್ಬಿಟ್ರು. ಅವರು ಭರವಸೆ ಕೊಟ್ಟ ಪ್ರಕಾರ ನಡೆದಾರ. ಅದಕ್ಕೆ ಮಾನ್ಯ ಗೌರವ ಅಧ್ಯಕ್ಷರಿಗೆ ಸ್ವಾಗತ ಸಲ್ಲಿಸ್ಯಾರ. ಅದಕ್ಕೆ ಈ ಒಂದು ಕ್ಯಾಬಿನೆಟ್ ಮೀಟಿಂಗ್ ಒಂದು, ಎರಡನೇದು ಏನದಲ್ಲ 17ನೇ ಸೆಪ್ಟೆಂಬರ್, ಇದು ಒಂದು ಐತಿಹಾಸಿಕವಾದಂಥ ಕ್ಯಾಬಿನೆಟ್. ಮತ್ತು ಇದು ಕ್ಯಾಬಿನೆಟ್ ಕೇವಲ ಕಲ್ಯಾಣ ಕರ್ನಾಟಕದ 7 ಜಿಲ್ಲೆಗಳು ಸಂಬಂಧಪಟ್ಟಿದ್ದ ವಿಷಯಗಳು ಮಾತ್ರ ಇಲ್ಲೇನದಲ್ಲ ಈ ಒಂದು ಕ್ಯಾಬಿನೆಟ್ನಲ್ಲಿ ವಿಷಯಗಳು ಮಂಡನೆ ಆಗಬೇಕು, ನಿರ್ಣಯ ಆಗಬೇಕು ಮತ್ತು ಕಾಲಮಿತಿಯಲ್ಲಿ ಅನುಷ್ಠಾನಕ್ಕೆ ಒಂದು ಈ ಒಂದು ಕ್ಯಾಬಿನೆಟ್ ಮೀಟಿಂಗ್ ಒಂದು ಐತಿಹಾಸಿಕವಾಗಿ ಒಂದು ಚಾಲೆಂಜ್ ಆಗಿ ತಗೋಬೇಕು ಮಾನ್ಯ ಮುಖ್ಯಮಂತ್ರಿಗಳು ಅಂತ ನಾನು ವಿನಂತಿ ಮಾಡ್ತೀನಿ. ಯಾಕಂದ್ರೆ ಕ್ಯಾಬಿನೆಟ್ದಲ್ಲಿ ಬಹಳಷ್ಟು ನಿರ್ಣಯ ಆಗ್ತಾವ, ಆದ್ರೆ ಅನುಷ್ಠಾನ ಆಗಲ್ಲ. ಆದ್ರೆ ಗುಲ್ಬರ್ಗ ಕ್ಯಾಬಿನೆಟ್ನಲ್ಲಿ ಇವತ್ತು ಕ್ಯಾಬಿನೆಟ್ ಆಗಿರುತ್ತೆ ಯಾದಗಿರಿ ಜಿಲ್ಲೆ ಆಯಿತು. ಗುಲ್ಬರ್ಗದಲ್ಲಿ ಕ್ಯಾಬಿನೆಟ್ ಆಗಿರುತ್ತೆ ಬಹಳಷ್ಟು ಮೈನರ್ ಇರಿಗೇಷನ್, ಮತ್ತು ಸಣ್ಣ ನೀರಾವರಿಗಳು ಮತ್ತು ರಸ್ತೆಗಳು, ಕೆಲವು ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳು, ಅದೇ ರೀತಿಯಾಗಿ ಅದಕ್ಕೆ ಈ ಒಂದು ಕ್ಯಾಬಿನೆಟ್ನಲ್ಲಿ ಏನದಲ್ಲ ಏನು ಮಂಡಿಸಬೇಕು, ಏನು ವಿಷಯಗಳು ಅನುಷ್ಠಾನ ಆಗಬೇಕು ಎಂಬುದು ನಾವು ಪ್ರಮುಖವಾಗಿ ಇಲ್ಲಿ ಮಂಡಿಸ್ತಾ ಇದ್ವಿ. ಮುಖ್ಯವಾಗಿ 371ನೇ ಕಲಂ 10 ವರ್ಷ ಆದ್ರೂ ಈ 10 ವರ್ಷದಲ್ಲ ಅವಲೋಕನ ಮಾಡಿಕೊಂಡಾಗ ಕೇವಲ ನಮಗೆ ಮೆಡಿಕಲ್ ಶೀಟ್ ಮಾತ್ರ ತೃಪ್ತಿ ತಂದಿದೆ. ಸುತ್ತೋಲೆ ಬಂದ್ರ ಈಗ ಒಂದು ಸುತ್ತೋಲೆ ಚೇಂಜ್ ಆಗಿದೆ. ಅಲ್ಲಿ 3-4 ದಶಕಗಳಿಗೆ ಒಂದು ಸುತ್ತೋಲೆ ಚೇಂಜ್ ಆಗ್ತದೆ, ಇಲ್ಲಿ 10 ಸುತ್ತೋಲೆಗಳು ಚೇಂಜ್ ಆಗ್ತದೆ. ನಮ್ಮ ಅಧಿಕಾರಿಗಳು, ಈ ಅನುಷ್ಠಾನ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರ. ವಿನಾಕಾರಣ ಏನಾದ ಸುತ್ತೋಲೆಗಳಲ್ಲಿ ಕಾನೂನಾತ್ಮಕವಾದ ಅಂಶಗಳು ಸೇರಿಸಲಾರದೆ ಏನದಲ್ಲ ಅವರು ನೇಮಕಾತಿ ಸುತ್ತೋಲೆಗಳು ಪ್ರಕಟಣೆ ಮಾಡೋದ್ರಿಂದ ಪ್ರತಿ ನೇಮಕಾತಿ ಏನದಲ್ಲ ಕೋರ್ಟಿಗೆ ಮ್ಯಾಟರ್ ಹೋಗ್ತಾ ಇದ್ದಾರೆ. ಯಾರು ಹೋಗ್ತಾ ಇದ್ದಾರೆ? ಹಳೆ ಮೈಸೂರಿನವರು ನಮ್ಮ ಭಾಗದ ವಿರುದ್ಧ ಹೋಗ್ತಾ ಇದ್ದಾರೆ. ಇದು ಜನರಲ್ ಮೆರಿಟ್ ಯಾಕೆ ಇವರಿಗೆ ಯಾಕೆ ಕೊಡ್ಬೇಕು 8%? ಈ ರೀತಿ ಏನದ ಪದೇ ಪದೇ ನಮ್ಮ ವಿರುದ್ಧ ಹೋಗ್ತಾ ಇದ್ದಾರೆ. ಇದು ಹೋಗ್ಲಾರ್ದಂಗ 371ನೇ ಕಲಂ ಏನದಲ್ಲ, ಇದು ಸಂವಿಧಾನಬದ್ಧವಾದಂತ ತಿದ್ದುಪಡಿ ಅದ. ಯಾವ ರೀತಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸಾಮಾಜಿಕ ನ್ಯಾಯಕ್ಕಾಗಿ ಏನು ತಿದ್ದುಪಡಿ ಆಗ್ಯದ, ಅದೇ ಪ್ರಕಾರ ಒಂದು ಪ್ರದೇಶದ ಜನರಿಗೆ ಮೀಸಲಾತಿ ಸಲುವಾಗಿ ಸಂವಿಧಾನ ತಿದ್ದುಪಡಿ ಆಗ್ಯದ. ಸಂವಿಧಾನ ತಿದ್ದುಪಡಿ ಅಂದ್ರೆ ಇದು ಕೋರ್ಟಿಗೆ ಹೋಗಬಾರ್ದು ಅಂತ ತಿದ್ದುಪಡಿ ಆಗ್ಯದ. ಮತ್ತೆ ಕೋರ್ಟಿಗೆ ಯಾಕೆ ನಡೆದದ? ಈ ಬಗ್ಗೆ ಏನದ ಈ ಕ್ಯಾಬಿನೆಟ್ ಒಂದು ಅವಲೋಕನ ಆಗ್ಬೇಕು. ಇದಕ್ಕಾಗಿ ಪ್ರತ್ಯೇಕ ಸಚಿವಾಲಯ ಬೇಕು. ನಾವು ಎಲ್ಲಿ ಕೇಳ್ಬೇಕು, ಯಾರಿಗೆ ಕೇಳ್ಬೇಕು? ಈಗ ನಾವು ಲಾವಾರಿಸಿದ್ದೀವಿ, ಯಾವ ಜಿಲ್ಲೆದವ್ರು ಎಲ್ಲಿ ಕೇಳ್ಬೇಕು? ನಾವು 371 ಕಲಂ ಸಂಬಂಧಪಟ್ಟಂತೆ ನೇಮಕಾತಿ ತೊಂದರೆಗಳು, ಮುಂಬಡ್ತಿ ತೊಂದರೆಗಳು, ಆಮೇಲೆ ಶೈಕ್ಷಣಿಕ ಪ್ರವೇಶ ತೊಂದರೆಗಳು ಮತ್ತು ಇನ್ನಿತರ ವಿಷಯಗಳ ಬಗ್ಗೆ, ಇನ್ನಿತರ ಸವಲತ್ತುಗಳ ಬಗ್ಗೆ, KKRD ಸವಲತ್ತುಗಳ ಬಗ್ಗೆ ಪ್ರತಿ ಜಿಲ್ಲೆಯಲ್ಲಿ ಯಾವ ಏಜೆನ್ಸಿ ಕೇಳಬೇಕು. ಅದಕ್ಕೆ ಸಮಾಜ ಕಲ್ಯಾಣ ಇಲಾಖೆ ಯಾವ ರೀತಿ ಸಾಮಾಜಿಕ ನ್ಯಾಯಕ್ಕಾಗಿ ಸಮಾಜ ಕಲ್ಯಾಣ ಇಲಾಖೆ ಇದೆ, ಬ್ಯಾಕ್ವರ್ಡ್ ಕ್ಲಾಸಸ್ ಡಿಪಾರ್ಟ್ಮೆಂಟ್ ಅದ, ಮೈನಾರಿಟಿ ಡಿಪಾರ್ಟ್ಮೆಂಟ್ ಅದ. ಆ ಪ್ರಕಾರ 371ನೇ ಕಲಂ ಅನುಷ್ಠಾನಕ್ಕಾಗಿ ಕಲ್ಯಾಣ ಕರ್ನಾಟಕದ ವಿಶೇಷ ಅಭಿವೃದ್ಧಿಯಾಗಿ ಪ್ರತ್ಯೇಕ ಸಚಿವಾಲಯ ಈ ಒಂದು ಕ್ಯಾಬಿನೆಟ್ ಅಲ್ಲಿ ಆದಾಗ ಮಾತ್ರ ಅದು ಕ್ಯಾಬಿನೆಟ್ ಅಲ್ಲಿ ಸಾರ್ಥಕ ಆಗ್ತದೆ. ಇಲ್ಲ ಅಂತಂದ್ರೆ ಅದ್ರ ಉಪಯೋಗ ಆಗಲ್ಲ. ಇದು ಒಂದನೇ ವಿಷಯ. ಎರಡನೇದು ಏನಂದ್ರ, ಈ ವಿಶೇಷ ಸ್ಥಾನಮಾನದ ಅಡಿಯಲ್ಲಿ ಅಪೀಲ್ಗಳು ಹೊಂಟವ, ಬೆಂಗಳೂರು ಹೈಕೋರ್ಟ್ಗೆ ಹೋಗ್ತಾರ, KAT ಹೋಗ್ತಾರ. ಪ್ರತಿ ಸಲ ನಮ್ಮವ್ರು ಬೆಳಗಾವಿ ಹೋಗ್ಬೇಕು, ಬೆಂಗಳೂರು ಹೋಗ್ಬೇಕು, ಮೈಸೂರು ಹೋಗ್ಬೇಕು, ಇದು ಬಹಳ ತೊಂದರೆ ಆಗ್ತದ. ಅದಕ್ಕೆ 371ನೇ ಕಲಂ ಖಂಡಿಕೆ 12A ಪ್ರಕಾರ ಟ್ರಿಬ್ಯುನಲ್ ಮಾಡ್ಬೇಕಂತ ಏನದಲ್ಲ ನಿಯಮ ಹೇಳ್ತದ. ಇದು ಗೌರವಾಧ್ಯಕ್ಷರಾದ ಬಸವರಾಜ್ ದೇಶಮುಖ್ರು ಹೇಳ್ತಾ ಇಲ್ಲ, ನಾ ಹೇಳ್ತಾ ಇಲ್ಲ. ಇದು ನಮ್ಮ 370 ರೂಲ್ದಾಗೆ ಬರ್ತಾರೆ. ಪ್ರತ್ಯೇಕ ಟ್ರಿಬ್ಯುನಲ್ ವಿಭಾಗೀಯ ಕೇಂದ್ರ ಕಲಬುರಗಿಯಲ್ಲಿ ಮಾಡಬೇಕು. ಅದಕ್ಕೆ ಪ್ರತ್ಯೇಕ ಟ್ರಿಬ್ಯುನಲ್ ರಚನೆಗೆ ಏನಪ್ಪಾ ಅಂತ ಕ್ಯಾಬಿನೆಟ್ ನಿರ್ಣಯ ತಗೋಬೇಕು. ಮತ್ತು 371ನೇ ಕಲಂ.
Bureau report, RJ 32 news, Kalaburagi.